ಮತ್ತೆ ತರಕಾರಿ ಮಾಡೋರು ದಯಮಾಡಿ ವ್ಯಾಪಾರ ದೃಷ್ಟಿಯಿಂದ ತರಕಾರಿ ಮಾಡಕ್ ಹೋಗ್ಬೇಡಿ. ತರಕಾರಿ ವ್ಯಾಪಾರ ದೃಷ್ಟಿಯಿಂದ ಮಾಡೋದ್ರಿಂದ ಲಾಸ್ ಅದು. ಯಾಕೆ ಅದು ಲಾಸ್ ಆಗ್ತದೆ ಅಂತ ಹೇಳಿದ್ರೆ, ತರಕಾರಿಗೆ ನೇರವಾಗಿ ನಿಮ್ಮ ಮನೆ ಖರ್ಚಿಗೆ ತರಕಾರಿ ಮಾಡ್ಕೊಳ್ಳಿ. ನೀವು ಮಾರ್ಕೆಟಿಂಗ್ ನಾನು ಮಾಡ್ತೀನಿ ತರಕಾರಿ ಅಂದಾಗ ನಿಮಗೆ ಲೇಬರ್ ಮೈಂಟೆನೆನ್ಸ್ ತುಂಬ ಬೇಕಾಗ್ತದೆ. ಎರಡನೇದು, ನಿಮಗೆ ಸ್ಥಿರವಾದ ಮಾರುಕಟ್ಟೆ ಇಲ್ಲ. ತರಕಾರಿಗೆ ಸ್ಥಿರವಾದ ಮಾರುಕಟ್ಟೆ ಇಲ್ಲ. ಇವ್ರು ಏನಿಲ್ಲ, ನಮ್ಮ ಸರ್ಕಾರಕ್ಕೆ ಇವರು, ನಮ್ಮ ಸರ್ಕಾರ ರೈತರಿಗೆ ಯಾವುದನ್ನು ಪುಕ್ಷಾಟ ಕೊಡೋದು ಬೇಡ. ಒಂದು ರೇಟ್ ಫಿಕ್ಸ್ ಮಾಡಿಬಿಡ್ಲಿ. ಟೊಮೆಟೊಗೆ 20, ಬದನೆಗೆ 15, ಮೂಲಂಗಿಗೆ 30 ಅಂತ ಫಿಕ್ಸ್ ಮಾಡಿಬಿಡ್ಲಿ. ಇಷ್ಟ ಇದ್ರೆ ಬೆಳಿತಾನೆ, ಇದ್ರೆ ಬಿಟ್ಬಿಡ್ತಾನೆ ಅವನು. ಬೆಳೆದ ಮೇಲೆ ಅವ್ನು ತಗೊಂಡೋಗಿ ಹಾಪ್ಕಾಮ್ಸ್ಕೋ ಎಲ್ಲೋ ತಗೊಂಡು ಕೊಟ್ಟಾಗ ಅವನ ರೇಟ್ ಸಿಗ್ತದೆ. ಫಿಕ್ಸೆಡ್ ರೇಟೇ ಇಲ್ವಲ್ಲ ತರಕಾರಿಗೆ. ಅದರಿಂದ ದಯಮಾಡಿ ತರಕಾರಿನ ಯಾವ ಮಾರುಕಟ್ಟೆಯಲ್ಲಿ ಮಾಡ್ತೀನಿ ನಾನು, ಅದರಿಂದ ತರಕಾರಿ ಮಾಡಿ ಲಾಭ ಮಾಡ್ತೀನಿ ಅಂದರೆ ನಿಮಗೆ ನೈಸರ್ಗಿಕ ಕೃಷಿಯಲ್ಲಿ ತರಕಾರಿ ಬಹಳ ಕಷ್ಟ. ಇಲ್ಲ ನಾನು ಕೆಮಿಕಲ್ ಫಾರ್ಮಿಂಗ್ಗೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಒಂದು 5 ವರ್ಷ 10 ವರ್ಷ. ಕೋಲಾರದಲ್ಲೆಲ್ಲ ನೋಡಿ ಇವಾಗ ಏನಾಗಿದೆ ಅಂದರೆ ಹೂವನೇ ಬರ್ತಾ ಇಲ್ಲ. ಅಂದರೆ ಅದಕ್ಕೆ ಎಷ್ಟು ಅಂತ ತಡ್ಕೊಳ್ಳೋ ಶಕ್ತಿ ಇರ್ತದೆ, ಎಷ್ಟು ಅಂತ ನಿಮಗೆ ಅದನ್ನು ನಿಮ್ಮ ದೌರ್ಜನ್ಯವನ್ನ ಅದು ಭೂಮಿ ತಾಯಿ ಎಷ್ಟು ಸಹಿಸ್ಕೊಳ್ತಾಳೆ ಅವಳು. ಅದಕ್ಕೆ ಈಗ ಮೊನ್ನೆ ಬಂದ ಮಳೆ ಅದು ಹೇಳ್ತಾನಲ್ಲ ನಾನು, ICU, ನೀನು ಮಾಡೋದೆಲ್ಲ ಮಾಡ್ತಾ ಇರಪ್ಪ, ನಿನಗೆ ಬುದ್ಧಿ ಹೇಳಿದ್ರೆ ನನಗೆ ಅರ್ಥವಾಗಲ್ಲ.